ಹಾಯ್ ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಸಜ್ಕದ ಹೋಳಿಗೆನ ಯಾವ ರೀತಿ ಮಾಡ್ಕೋಬೇಕಂತ ತೋರಿಸ್ತಾ ಇದ್ದೀವಿ. ಮಾಡೋ ವಿಧಾನ ತುಂಬಾ ಸುಲಭವಾಗಿದೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗೈತೆ. ಹಬ್ಬ ಇದ್ದಾಗೆಲ್ಲ ಈ ರೀತಿ ಇನ್ಸ್ಟಂಟಾಗಿ ಕೇವಲ ಅರ್ಧ ಗಂಟೆಯಲ್ಲಿ ಈ ಸಜ್ಕದ ಹೋಳಿಗೆನ ಮಾಡ್ಕೋಬೋದು. ನಾವಿಲ್ಲಿ ಮೊದಲಿಗೆ ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀವಿ. ನೆಕ್ಸ್ಟು ಒಂದು ಅರ್ಧ ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ವಿ. ಎರಡನ್ನೂ ಸೇರಿಸಿ ಯೂಸ್ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೀವು ಮೈದಾ ಹಿಟ್ಟು ಬೇಡ ಅಂದರೆ ಜಸ್ಟ್ ಗೋಧಿ ಹಿಟ್ಟಲ್ಲಿ ಕೂಡ ಈ ಹೋಳಿಗೆನ ಮಾಡ್ಕೋಬೋದು. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀವಿ. ಒಂದ್ಸಾರಿ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಒಂದು ನಾಲ್ಕರಿಂದ ಐದು ನಿಮಿಷವರೆಗೆ ಆದ್ರೂ ಚೆನ್ನಾಗಿ ಹಿಟ್ಟನ್ನು ನಾದಬೇಕಾಗತ್ತೆ. ಸೊ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಎಲ್ಲರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ತಪ್ಪದೇ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಮತ್ತು ಯಾವ ರೀತಿ ಇದೆ ಅಂತ ಕಮೆಂಟ್ನಲ್ಲಿ ಕೂಡ ತಿಳಿಸ್ಬೋದು. ಸೊ ನೋಡಿ, ಇವಾಗ ಹಿಟ್ಟು ಚೆನ್ನಾಗಿ ನಾದೋದು ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಆಗಿದೆ. ಈ ರೀತಿ ಎರಡು ಕೈಯಿಂದ ಸ್ವಲ್ಪ ಸಾಫ್ಟಾಗಿ ನಾದ್ಕೊಂಡು ಒಂದು ಅರ್ಧ ಗಂಟೆ ನೆನೆಲಿಕ್ಕೆ ಬಿಡೋಣ. ಮೇಲ್ಗಡೆ ಒಂದು ಮುಚ್ಚಿ ಪ್ಲೇಟ್ನ ಮುಚ್ಚಿ ಒಂದು ಅರ್ಧ ಗಂಟೆ ನೆನೆಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಕಡೆಗೆ ಒಂದು ಮೂರು ಚಮಚ ಆಗುವಷ್ಟು ಎಣ್ಣೆ ಹಾಕಿದ್ದೀವಿ. ನಾವಿಲ್ಲಿ ಗೋಧಿ ರವೆನ ತೊಗೊಂಡಿದ್ದೀವಿ. ಮೊದಲಿಗೆ ಸಜ್ಕನ ಮಾಡ್ಕೋಬೇಕು ಈ ಸಜ್ಕದ ಹೋಳಿಗೆ ಮಾಡಲಿಕ್ಕೆ. ಅದಕ್ಕೋಸ್ಕರ ಸ್ವಲ್ಪ ರವೆನ ಹುರಿತಾ ಇದ್ದೀವಿ. ರವೆ ಹುರ್ಕೋದ್ರಿಂದ ಸಜ್ಕ ತುಂಬ ಚೆನ್ನಾಗಿ ಬರುತ್ತೆ. ಸಜ್ಕ ಚೆನ್ನಾಗಿ ಬಂದರೆ ಹೋಳಿಗೆ ಕೂಡ ತುಂಬಾ ರುಚಿಯಾಗಿ ಬರುತ್ತೆ. ನೀವು ಎಣ್ಣೆ ಬೇಡ ಅಂದರೆ ಜಸ್ಟ್ ತುಪ್ಪದಲ್ಲಿ ಕೂಡ ಹುರ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲಿ ನಾವು ಎರಡು ಗ್ಲಾಸ್ ಆಗುವಷ್ಟು ಗೋಧಿ ರವೆನ ತೊಗೊಂಡಿದ್ದೀವಿ. ಜಾಸ್ತಿ ಹುರ್ಕೋಬೇಕಂತೇನಿಲ್ಲ, ಒಂದು ನಿಮಿಷ ಹುರ್ಕೊಂಡ್ರೆ ಸಾಕು. ಸ್ವಲ್ಪ ಹುರ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಒಂದು ನಿಮಿಷದವರೆಗೂ ಹುರ್ಕೊಂಡ್ರೆ ಸಾಕಾಗತ್ತೆ. ನೀವು ಹುರ್ಕೋದು ಬೇಡ ಅಂದರೆ ಹಾಗೆ ಕೂಡ ಸಜ್ಕನ ಮಾಡ್ಕೋಬೋದು ಇಲ್ಲಿ. ಸೊ ಅದನ್ನಿವಾಗ ಒಂದು ಸೈಡ್ ಒಂದು ಪಾತ್ರೆಗೆ ಎತ್ತಿ ಇಡ್ತಾ ಇದ್ದೀವಿ. ಈ ಕಡೆಗೆ ಒಂದು ಅರ್ಧ ಬೌಲ್ ಆಗುವಷ್ಟು ಕೊಬ್ಬರಿನ ಈ ರೀತಿ ತುರಿದು ತೊಗೊಂಡಿದ್ದೀವಿ. ಇಲ್ಲಿ ಒಂದು ಕೆ ಜಿ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀವಿ. ನಾವಿಲ್ಲಿ ಒಂದು ಕೆ ಜಿ ಆಗೋಷ್ಟು ಕಂಪ್ಲೀಟಾಗಿ ಬೆಲ್ಲ ಏನು ಯೂಸ್ ಮಾಡ್ತಿಲ್ಲ. ಒಂದು ಪಾವು ಕೆ ಜಿ ಅಷ್ಟು ಎತ್ತಿಟ್ಟು ಒಂದು ಅರ್ಧ ಕೆ ಜಿ ಮೇಲೆ ಪಾವು ಕೆ ಜಿನೇ ಬೆಲ್ಲನ ಸೇರಿಸ್ಕೋಬೇಕಾಗತ್ತೆ. ಈ ಕಡೆಗೆ ನಾವಿಲ್ಲಿ ಎರಡು ಗ್ಲಾಸ್ ಗೋಧಿ ರವೆಗೆ ದೊಡ್ಡ ಲೋಟದಲ್ಲಿ ಒಂದೂವರೆ ಲೋಟ ಆಗುವಷ್ಟು ನೀರನ್ನು ಸೇರಿಸಿದ್ದೀವಿ. ಇಲ್ಲಿ ಮೊದಲಿಗೆ ಬೆಲ್ಲನ ಚೆನ್ನಾಗಿ ಮೆತ್ತಗೆ ಮಾಡಿ ತೊಗೋಬೇಕು. ಈ ರೀತಿಯಾಗಿ ಜಜ್ಜಿ ಬೆಲ್ಲನ ಮೆತ್ತಗೆ ಮಾಡಿ ತೊಗೋದ್ರಿಂದ ಬೇಗನೆ ಕರಗಿಬಿಡತ್ತೆ. ನೋಡಿ, ಈ ಕಡೆಗೆ ನಾವಿಲ್ಲಿ ಒಂದು ನಾಲ್ಕು ಕನ್ನಿ ಆಗುವಷ್ಟು ಬೆಲ್ಲನ ತೆಗಿತಾ ಇದ್ದೀವಿ. ಒಂದು ಕೆ ಜಿ ಬೆಲ್ಲ ತುಂಬಾ ಜಾಸ್ತಿ ಆಗಿಬಿಡುತ್ತೆ. ನೋಡಿ, ಒಂದು ನಾಲ್ಕು ಕನ್ನಿ ಆಗುವಷ್ಟು ಎತ್ತಿಟ್ಟು ಮಿಕ್ಕಿದ್ದನ್ನೆಲ್ಲ ಚೆನ್ನಾಗಿ ಚೆನ್ನಾಗಿ ಪೇಸ್ಟ್ ಮಾಡಿ ಒಂದು ಸ್ವಲ್ಪ ತರ್ತರಿಯಾಗಿ ಜಜ್ಜಿ ತೊಗೊಂಡ್ರೆ ಸಾಕು. ಬೆಲ್ಲ ಕರಗೋ ಸಲುವಾಗಿ ಜಜ್ತಾ ಇದ್ದೀವಿ. ಇವಾಗ ಬೆಲ್ಲನ ಚೆನ್ನಾಗಿ ಕರಸ್ಕೋಬೇಕು.
ಸ್ವಲ್ಪ ಏನು ಗಂಟಿಲ್ದಾಗೆ ಚೆನ್ನಾಗಿ ಬೆಲ್ಲ ಕರಗಬೇಕಾಗತ್ತೆ ಇಲ್ಲಿ ಮೊದಲಿಗೆ. ನೋಡಿ, ಇನ್ನೂ ಸ್ವಲ್ಪ ಕರಗಬೇಕು. ಇವಾಗ ಕುದೀತಾ ಇದೆಯಲ್ಲ, ಬೆಲ್ಲ ಚೆನ್ನಾಗಿ ಕರಗಿದೆ. ಇದನ್ನ ಇವಾಗ ಒಂದು ಚಾನಿಗೆಯಿಂದ ಚಾನ್ಸ್ಕೊಳ್ಳೋಣ. ಏನಾದರೂ ಡಸ್ಟ್ ಅದು ಇದ್ದರೆ ಆ ಚಾನಿಗೆಯಲ್ಲಿನೇ ಬಂದುಬಿಡತ್ತೆ. ಕಂಪ್ಲೀಟಾಗಿ ಈ ರೀತಿ ಚೆನ್ನಾಗಿ ಚಾನ್ಸ್ಕೊಂಡು ನೋಡಿ, ಇವಾಗ ಡಸ್ಟ್ ಬಂದಿದೆ ತೋರಿಸ್ತಾ ಇದ್ದೀವಿ ನಾವು. ಇವಾಗ ಬೆಲ್ಲದ ಏನು ನೀರಿದೆಯಲ್ಲ ಅದಕ್ಕೆ ರವೆನ ಹಾಕಬೇಕು. ಮೊದಲಿಗೆ ಏನು ರವೆ ಹುರಿದಿದೆಯಲ್ಲ ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ. ಸೇರಿಸ್ಬಿಟ್ಟು ಆ ರವೆನ ಹಾಕಿ ಚೆನ್ನಾಗಿ ತಿರ್ಸ್ತಾ ಹೋಗಬೇಕು. ಒಂದು ಆರರಿಂದ ಐದರಿಂದ ಆರು ನಿಮಿಷವರೆಗಾದ್ರೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಅಂದರೆ ಸಜ್ಜಕ ತುಂಬ ಚೆನ್ನಾಗಿ ಬಂದರೆ ಹೋಳಿಗೆ ಕೂಡ ತುಂಬಾ ರುಚಿಯಾಗಿರುತ್ತೆ. ಇವಾಗ ಸಜ್ಜಕ ಹೋಳಿಗೆ ಮಾಡಲಿಕ್ಕೆ ಯಾವ ರೀತಿ ಮಾಡ್ಕೋಬೇಕಂತ ತೋರಿಸ್ತಾ ಇದ್ದೀವಿ. ಮೇಲ್ಗಡೆ ಸ್ವಲ್ಪ ಈ ರೀತಿ ಪ್ಲೇಟನ್ನು ಮುಚ್ಚಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಅದು ಗಟ್ಟಿ ಆಗೋವರೆಗೂ ಕುದಿಸ್ಕೋಬೇಕಾಗತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ಗಟ್ಟಿ ಆಗಲಿಕ್ಕಿದೆ ಅದು. ಈ ಕಡೆಗೆ ಕೊಬ್ಬರಿ ತುರಿದಿರ್ತಕ್ಕಂಥ ಅದಕ್ಕೆ ಇಲ್ಲಿ ನಾವು ಒಂದು ಚಮಚ ಆಗುವಷ್ಟು ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೇವೆ. ಏಲಕ್ಕಿ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನೀವು ಇಲ್ಲಿ ಗಸಗಸೆ ಇದ್ರೂ ಸಹ ಯೂಸ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಸಜ್ಜಕ ಚೆನ್ನಾಗಿ ಗಟ್ಟಿಯಾಗಿದೆ. ಇಷ್ಟಾದರೆ ಸಾಕು, ತೋರಿಸ್ತಾ ಇದ್ದೀವಿ ನೋಡಿ. ಕಂಪ್ಲೀಟಾಗಿ ತುಂಬಾ ಟೇಸ್ಟಾಗಿ ಸಜ್ಜಕನ ಮಾಡಿ ತೊಗೊಂಡಿದ್ದೀವಿ. ಅದನ್ನಿವಾಗ ಮೊದಲಿಗೆ ನಾವು ಹಿಟ್ಟನ್ನು ನಾದಿವಲ್ಲ ಅದೇ ಪಾತ್ರೆಗೆ ಹಾಕಿ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡೋಣ. ತುಂಬಾ ಬಿಸಿ ಇದೆ, ಒಂದು ಐದು ನಿಮಿಷ ವೇಟ್ ಮಾಡಬೇಕು, ತಣ್ಣಗಾಗತ್ತೆ. ಈ ರೀತಿ ಸೈಡ್ಗೆಲ್ಲ ಸ್ಪ್ರೆಡ್ ಮಾಡಿ ಸ್ವಲ್ಪ ತಣ್ಣಗಾಗೋವರೆಗೂ ವೇಟ್ ಮಾಡೋಣ. ಸೊ ಇವಾಗ ನೆಕ್ಸ್ಟು ಇಲ್ಲಿ ತುರಿದಿರ್ತಕ್ಕಂಥ ಕೊಬ್ಬರಿ ಮತ್ತು ಏಲಕ್ಕಿ ಪುಡಿ ಏನು ತೊಗೊಂಡಿದ್ದೇವಲ್ಲ ಅದನ್ನೇ ಸಜ್ಜಕದಲ್ಲಿ ಸೇರಿಸಿ ಚೆನ್ನಾಗಿ ಸ್ವಲ್ಪ ಆರಿದ ಮೇಲೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಆ್ಯಡ್ ಮಾಡ್ತಾ ಇದ್ದೀವಿ. ತುಪ್ಪ ಹಾಕೋದ್ರಿಂದ ಇಲ್ಲಿ ನಾವು ಸಜ್ಜಕನ ಸ್ವಲ್ಪ ಮೊದಲಿಗೆ ಉಂಡೆ ಮಾಡಿ ಇಟ್ಕೋಬೇಕಾಗತ್ತೆ. ಅಂದರೆ ಕೈಗೇನು ಅಂಟ್ಕೋದಿಲ್ಲ. ನೀವು ತುಪ್ಪ ಇಷ್ಟಪಡಲ್ಲ ಅಂದರೆ ಒಂದು ಚಮಚ ಎಣ್ಣೆ ಕೂಡ ಯೂಸ್ ಮಾಡ್ಕೋಬೋದು ಇಲ್ಲ. ಆದರೆ ತುಪ್ಪ ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ ಸಜ್ಜಕದ್ದು, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ತಿನ್ನಲ್ಲ ಅಂದರೂ ಸಹ ಈ ರೀತಿ ಮಾಡಿದರೆ ಎಲ್ಲರೂ ಖಂಡಿತವಾಗಿಯೂ ಈ ಹೋಳಿಗೆನ ತಿಂದೇ ತಿಂತಾರೆ. ನೋಡಿ, ಈ ಸೈಜಲ್ಲಿ ಸಣ್ಣ ಸಣ್ಣಾಗಿನೇ ಸ್ವಲ್ಪ ಉಳ್ಳೆನ ಮಾಡಿ ಉಂಡೆ ಮಾಡಿ ಒಂದು ಪಾತ್ರೆಯಲ್ಲಿ ಸೈಡಿಗೆಲ್ಲ ಮೊದಲಿಗೆ ಇಟ್ಕೋಬೇಕು. ಈ ರೀತಿ ಚಿಕ್ಕ ಮಕ್ಕಳಿಗೂ ಸಹ ಮಾಡಿ ಕೊಡ್ಬೋದು ನೀವು. ನೋಡಿ, ಸುಮಾರು ಒಂದು ಐವತ್ತು ಉಂಡೆ ಆದರೂ ಆಗಿದೆ. ಎರಡು ಗ್ಲಾಸ್ ರವೆಗೆ ಐವತ್ತು ಉಂಡೆಗಳನ್ನು ರೆಡಿಯಾಗಿದೆ ನೋಡಿ. ಇಲ್ಲಿ ಸ್ವಲ್ಪ ಹಿಟ್ಟನ್ನು ತಗೊಂಡು ಈ ರೀತಿ ಒಳಗೆ ಈ ರೀತಿ ತುಂಬ್ತಾ ಹೋಗಬೇಕು. ನೀವು ಹೋಳಿಗೆ ಮಾಡುವಾಗೆಲ್ಲ ಹೂರ್ಣ ಎಲ್ಲ ಯಾವ ರೀತಿ ತುಂಬ್ತಿರಲ್ಲ, ಇದಕ್ಕೂ ಸಹ ಸೇಮ್ ಅದೇ ರೀತಿಯೇ ತುಂಬ್ಕೊಳ್ಳಿ ಒಳಗಡೆ. ಆಮೇಲೆ ಎರಡು ಕೈಯಿಂದ ಮೇಲ್ಗಡೆಯಿಂದ ಈ ರೀತಿ ಮಾಡ್ತಾ ಅದನ್ನು ಸ್ವಲ್ಪ ರೌಂಡಾಗಿ ಆಕಾರದಲ್ಲಿ ಮಾಡ್ಕೊಂಡು ಇದು ಹಿಟ್ಟು ಹಚ್ಚಿನೇ ಲಟ್ಟಿಸ್ಕೋಬೇಕಾಗತ್ತೆ. ಇವಾಗ ಲಟ್ಟಣಿಗೆಯಿಂದ ಚೆನ್ನಾಗಿ ರೌಂಡಾಗಿಯೇ ಲಟ್ಟಿಸ್ಕೊಳ್ಳಿ. ನಿಮಗೆ ಸೈಜ್ ಯಾವ ಸೈಜ್ ಬೇಕಲ್ಲ ಆ ಸೈಜ್ಗೆ ನೀವು ಲಟ್ಟಿಸ್ಕೋಬೋದು. ನಿಮಗೆ ದೊಡ್ಡದು ಹೋಳಿಗೆ ಬೇಕಿದ್ದರೆ ಕನಕನ ಸ್ವಲ್ಪ ಜಾಸ್ತಿ ಹಿಡಿದು ಉಂಡೆನೂ ಒಳಗಡೆ ತುಂಬೋದು ಸ್ವಲ್ಪ ಜಾಸ್ತಿನೇ ತಗೋಬೇಕಾಗತ್ತೆ. ಇಲ್ಲಿ ನಾವು ಸಣ್ಣ ಸಣ್ಣದಾಗಿ ಮಾಡಿ ಇಲ್ಲಿ ನೋಡಿ ಒಂದೊಂದಾಗಿ ಕರಿತಾ ಇದ್ದೀವಿ. ಯಾವ ರೀತಿ ಕರಿತಾ ಇದ್ದೀವಿ ಅಂತ ನೋಡ್ಕೊಳ್ಳಿ. ಇಲ್ಲಿ ಮೊದಲಿಗೆ ಒಂದು ಕರೆದಿದ್ದೀವಿ ನಾವು, ಅದು ಎಣ್ಣೆ ಬಸಿತಾ ಇದೆ. ಈ ರೀತಿ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಮೇಲ್ಗಡೆ ಎಲ್ಲ ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ ನೋಡಿ ಚೆನ್ನಾಗಿ ಕರ್ಕೊಳ್ಳಿ. ಈ ರೀತಿ ಪೂರಿ ಥರ ಉಬ್ಬಿ ಬರ್ತಾ ಇದೆ ನೋಡಿ. ಟೇಸ್ಟ್ ಅಂತೂ ಈ ರೀತಿ ಕರೆದು ಹೋಳಿಗೆ ಮಾಡಿದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಹಬ್ಬ ಎಲ್ಲ ಇದ್ದಾಗೆಲ್ಲ ಕೇವಲ ಅರ್ಧ ಗಂಟೆಯಲ್ಲಿ ಇನ್ಸ್ಟಂಟಾಗಿಯೇ ಈ ರೀತಿ ಸಜ್ಕದ ಹೋಳಿಗೆನ ಮಾಡ್ಕೋಬೋದು. ಇದ್ರ ಜೊತೆಗೆ ಹಪ್ಪಳ ಸಂಡಿಗೆ ಏನಾದರೂ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ ತಿನ್ನಲಿಕ್ಕೆಲ್ಲ. ಸೊ ನೋಡಿ ಇವಾಗ ಎಲ್ಲವನ್ನು ಕಂಪ್ಲೀಟಾಗಿ ಕಲರ್ ಮೇಲ್ಗಡೆ ಎಲ್ಲ ಈ ರೀತಿ ಸ್ವಲ್ಪ ಕೆಂಪು ಕಲರ್ ಬರೋ.